ಈ ದಿನ ಆಗ್ನೇಯ ಶಿಕ್ಷಕ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆ ನಡೀತಾ ಇದೆ. ಈಗ ಸುಮಾರು 530 ಓಟು ಇದೀಗ ಬಂದಂಥ ಸುದ್ದಿ, 530 ಓಟು ಏನೋ ಪೋಲಾಗಿದೆ. ಹತ್ರತ್ರ 580 600 ಓಟು ಪೋಲಾಗತ್ತೆ ಅಂತ ನನ್ನ ಅನಿಸಿಕೆ. ಇದ್ರ ಜೊತೆಗೆ ನಮ್ಮ DT Srinivas ಅವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ. ನಮ್ಮ ಕಾಂಗ್ರೆಸ್ ಪಕ್ಷ ಯಾವತ್ತೇ ಆಗಲಿ ಇದುವರೆಗೂ ಈ ರೀತಿ ಚುನಾವಣಾ ಪ್ರಚಾರಕ್ಕೆ ಬರೋದಾಗಲಿ ಹಿಂಗೆ ಕೂತ್ಕೊಂಡು ಓಟ್ ಹಾಕಿ ಅಂತ ಕೇಳಿದ ಮೊದಲೆಲ್ಲ ಇರ್ತಾ ಇರಲಿಲ್ಲ. ಬಟ್ ಈ ಚುನಾವಣೆಯಲ್ಲಿ ನಮ್ಮ DT Srinivas ಅವರು ಭಾಳ ಸಮಯೋಚಿತವಾಗಿ ಎಲ್ಲ ಕಡೆನೂ ಹೋಗಿ ಎಲ್ಲ ನಾಯಕರನ್ನು ಭೇಟಿ ಮಾಡಿ ಚುನಾವಣೆ ನಡೆಸ್ತಾ ಇದ್ದಾರೆ. ಈಗ ಅವರು ಒಂದು 6 ತಿಂಗಳ ಮುಂಚಿತವಾಗಿ ಅನೌನ್ಸ್ ಆಗಿದ್ದು ಭಾಳ ಉಪಯುಕ್ತವಾಯಿತು. ಇಲ್ಲಿ ನಮ್ಮ Mulbagal ತಾಲೂಕಲ್ಲಿ ಎಲ್ಲ ಪಕ್ಷಗಳಿಗೂ ಸಂಬಂಧಪಟ್ಟವರಿದ್ದರೂ ಕೂಡ ಭಾಳ ಶಾಂತಿಯುತವಾಗಿ ಯಾವುದೇ ಅಹಿತಕರ ಘಟನೆಗಳಿಲ್ಲದೆ ಚುನಾವಣೆ ನಡೀತಾ ಇದೆ. ಇಲ್ಲಿ ಬಹುಮತ ಅಂತೂ ನಮ್ಮ DT Srinivas ಅವರು ಸಿಗತ್ತೆ. ಯಾಕಂತಂದರೆ ಮೊದಲು ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿಲಿ ಕೂಡ ಅವರು ಕಂಟೆಸ್ಟ್ ಮಾಡಿದಾಗ ಭಾಳಷ್ಟು ಜನ ಅವರು ಸಪೋರ್ಟ್ ಮಾಡಿದ್ರು. ನ್ಯಾರೋ ಮಾರ್ಜಿನಲ್ಲಿ ಭಾಳ ಅತಿ ಕಡಿಮೆ ಓಟ್ಗಳಲ್ಲಿ ಸೋತಿದ್ರು. ಆ ಅನುಕಂಪ ಇದೆ, ಆಮೇಲೆ ರಾಜಕೀಯ ಫ್ಯಾಮಿಲಿ ಹಿನ್ನೆಲೆ ಇದೆ, ಹಿಂಗೆಲ್ಲ ಇರೋದ್ರಿಂದ ಆಮೇಲೆ ನಮ್ಮ ತಾಲೂಕಿನಲ್ಲಿ ಎಲ್ಲ ನಮ್ಮ ನಾಯಕರುಗಳು, ಆಮೇಲೆ ವಿಶೇಷವಾಗಿ ಟೀಚರ್ಸ್, ಶಿಕ್ಷಕರು ವೃಂದದವರು ಕೂಡ ಗುಂಪು ಗುಂಪುಗಳಾಗಿ ಅವರು ಸಪೋರ್ಟ್ ಮಾಡ್ತಾ ಇರೋದು ವ್ಯಕ್ತವಾಗ್ತಾ ಇದೆ. ಅದರಿಂದ ಇಲ್ಲೂ ಬಹುಮತ ಬರುತ್ತೆ ಮತ್ತು ಗ್ಯಾರಂಟಿ 100%, 100ಕ್ಕೆ 100% ಗೆಲ್ತಾರೆ ಅಂತ ನನ್ನ ವಿಶ್ವಾಸ ಇದೆ.